ಅಮ್ಮಿ, ನಂಗೆ ಈ ಅರಳಿ ಕಟ್ಟೆ, ಅರಳಿ ಮರ ಇದನ್ನೆಲ್ಲ ನೋಡ್ತಾ ಇದ್ರೆ ನಾವು ಚಿಕ್ಕ ವಯಸ್ಸಲ್ಲಿ ನಾನು, ಕ್ವಾಟ್ಲೆ, ಸುಭಾಸ, ವಿನಂತಿ, ಚಿತ್ರ ಎಲ್ಲರೂ ಅದೆಷ್ಟು ಆಟ ಆಡ್ತಾ ಇದ್ವಿ ಗೊತ್ತಾ? ಮನೆಯವರೆಲ್ಲ ಬಂದು ಬೈಬೇಕು, ಹೊಡಿಬೇಕು, ಅಷ್ಟು ಆಟ ಆಡ್ತಾ ಇದ್ವಿ. ನಾನು ಸುಭಾಸ ಕ್ವಾಟ್ಲೆ ಅಂತೂ ಮರ್ಕೋತಿ ಆಡಕ್ ಹೋಗೋದ್ ಎಷ್ಟು ಒದೆ ತಿಂದಿದೀವ ಮಟ್ಟಿಯವ್ರ ಹತ್ರ. ಸ್ಕೂಲಿಂದ ಬಂದಿದ್ದೆ ಇದೇ ಕೆಲ್ಸ, ಚಾನಲ್ಗೆ ಹೋಗಿ ನೀಡಿ ಈಜಾಡು ಬಾ, ಮಟ್ಟಿಯವ್ರ ಹತ್ರ ಒದೆ ತಿನ್ನು.
Muddu Sose ಮುದ್ದು ಸೊಸೆ.
ಅವೋ ಈರುಳ್ಳಿ ವಸಿ ಸಣ್ಣದಾಗಚ್ಚು.
ಅಲ್ಲ ಕಣಮ್ಮೆ, ನಿಂಗೆ ಹೇಳ್ಕೊಟ್ಟವ್ರೆ ಅವರು, ಅವ್ರಿಗೆ ಹೇಳ್ಕೊಡಕ್ ಹೋದಿ ನೀನು?
ಅವೋ ಹುಷಾರು.
ಅಡ್ಗೆ ಹೇಳ್ಕೊಟ್ಟವಳು ನಾನೇಯ ನಿಂಗೆ, ಸುಮ್ಕಿರು. ಓ
ಅತ್ತಮ್ಮ, ಈಟ್ ಬಿರಿಯಾನಿ ರೆಡಿ ಆಗೋಯ್ತಾ?
ಹ್ಮ್ ಹ್ಮ್
ಬಡವ್ರ ಬಿರಿಯಾನಿ ಚಿತ್ರಾನ್ನ
ಚಿತ್ರಾನ್ನ ರೆಡಿ. ಇಲ್ಲ ಇರಿ, ಜಾಗ ಕೊಡಿ ಜಾಗ ಕೊಡಿ ಜಾಗ ಕೊಡಿ. ಹಾ, ರತ್ನ ಉಪಹಾರದಿಂದ ಮೊದಲನೆಯ ಉಪಹಾರ ನನ್ನ ಅಳಿಮಯ್ಯನಿಗೆ. ತಕೊಳ್ಳಿ.
ತಗೊಳ್ಳಿ.
ನೀವ್ಯಾಕ್ ದುಡ್ಡು ಕೊಡ್ತಿದ್ದೀರಿ ಅಳಿ ಅಂದ್ರೆ?
ಅತ್ತಮ್ಮ, ಬೇಡ ಅನ್ಬೇಡಿ, ನಿಮ್ ವ್ಯಾಪಾರಕ್ಕೆ ನಂದೇ ಮೊದಲನೇ ಬೋಣಿ ಅಂತ ಅಂದ್ಕೊಳ್ಳಿ. ಇದನ್ನ ತಗೊಂಡೋಗಿ ಗಲ್ಪೆಟ್ಟಿಗೆಗೆ ಹಾಕಿ ಒಳ್ಳೇದಾಗ್ಲಿ ಅಂತ ಕೇಳ್ಕೊಳ್ಳಿ.
ಎಲ್ರು ಬನ್ನಿ, ಬಿಸಿ ಬಿಸಿ ಚಿತ್ರಾನ್ನ, ಬನ್ನಿ ಬನ್ನಿ ತಗೊಳ್ಳಿ ವಿದ್ಯಮ್ಮ.
ಅತ್ತಮ್ಮ, ಏನೇ ಹೇಳಿ ನಿಮ್ ಕೈ ರುಚಿನೇ ರುಚಿ. ಏನಮ್ಮೆ ಏನೇ ಹೇಳು, ಅತ್ತೆ ಕೈ ರುಚಿನೇ ಕೈ ರುಚಿ ಕಣಮ್ಮೆ. ಹ್ಮ್
ನಮ್ಮವ್ವನ್ ಕೈ ರುಚಿ ಹಂಗೆಯ.
ಅಮ್ಮೆ, ಒಂದ್ ನಿಮಿಷ ಇರು ಬಂದ.
ಅಯ್ಯಯ್ಯೋ, ಐನೂರು ರೂಪಾಯಿ ಕೊಡ್ತಿದ್ದೀರಾ? ಚಿಲ್ಡ್ರೆ ಇಲ್ಲ ಕಣವಾ.
ಪರವಾಗಿಲ್ಲ ಮಡಿಕಲಿ ಅಮ್ಮ, ಇವತ್ತೇ ಶುರು ಮಾಡಿದೀರಾ ಅನ್ಸ್ತದೆ, ನಿಮ್ಗೆ ಒಳ್ಳೇದಾಯ್ತದೆ, ತಕೊಳ್ಳಿ.
ತಾಯಿ ಆಯ್ತಾ ಇರೋ ನೀವು ಹರ್ಸಿ ದುಡ್ಡನ್ನ ಕೊಡ್ತಾ ಇದ್ದೀರಾ, ನಮಗ್ ಒಳ್ಳೇದೇ ಆಯ್ತದೆ.
ಅತ್ತಮ್ಮ, ಹುಟ್ಟಿದ ಮನೆಗೆ ಎತ್ತಪ್ಪ ಹಿಂಗೆ ಮರ್ವಾದೆ ಕೊಡ್ದೋಳ ಹತ್ರ ಕಾಸಿಸ್ಕೊಂಡ್ರೆ ಉದ್ಧಾರ ಆಗಕ್ಕಿಲ್ಲ. ತನ್ ಸ್ವಾರ್ಥಕ್ಕೋಸ್ಕರ ಎತ್ತೋರ್ ಮರ್ವಾದೆ ಅಟ್ಟಿ ಗೌರವ ಕಳ್ದಿರೋ ಹತ್ರ ಇನ್ನೊಬ್ರಿಗೆ ಒಳ್ಳೇದ್ ಬಯಸುವ ಮನ್ಸಿರಕ್ಕಿಲ್ಲ ಅತ್ತಮ್ಮ.
ಭದ್ರಾ,
ನಿನ್ ಬಾಯಿಂದ ನನ್ನ ಹೆಸರು ಕರಿಬೇಡ. ಅಟ್ಟಿ ಬಾಗ್ಲ ಹತ್ರ ಬಂದ್ರೆ ಕತ್ರಸಾಕ್ತೀನಿ ಅಂತ ನಾಟಕ ಆಡ್ಕೊಂಡು ಇಲ್ಲಿಗ್ ಬಂದಿದ್ಯಾ?
ಅಲ್ಲ ಅಳಿ ಅಂದ್ರೆ ಪಾಪ ಈ ಹೆಣ್ಮಗ ಬಸ್ರಿ ಏನೋ ಒಳ್ಳೇದಾಗ್ಲಿ ಅಂತ ದುಡ್ಡು ಕೊಡಕ್ ಬಂದ್ರೆ ನೀವ್ಯಾಕೆ ಇಟ್ಟೊಂದ್ ಕೋಪ ಮಾಡ್ಕೋತಿದ್ದೀರಿ? ಇವ್ರು ಯಾರು ಅಂತಲೇ ಗೊತ್ತಿಲ್ವಾ? ಯಾಕೆ ಇವ್ರನ್ನ ಕತ್ತರಿಸಾಕೋ ತರ ಮಾತಾಡ್ತಿದ್ದೀರಿ?
ಜೊತೆ ಹುಟ್ಟಿದ ಅಕ್ಕ ಅಲ್ವೇ, ಅದಕ್ಕೆ ಆ ಅಧಿಕಾರದಲ್ಲಿ ಹಂಗ್ ಮಾತಾಡ್ತವ್ರೆ. ಗೊತ್ತಿಲ್ದಲೆ ನಾವು ಮಾಡಿರೋ ತಪ್ಪಿಗೆ.
ಗೊತ್ತಿಲ್ದೆ ಏನಿಲ್ಲ, ನಮ್ಮಪ್ಪ ಏನ್ ಮರ್ವಾದೆ ಕಳೆ ಯಾಕೆ ಅಂತಾನೆ ಮಾಡಿರೋದು. ಯಾವತ್ತು ನಮ್ ಬಗ್ಗೆ ಯೋಚನೆ ಮಾಡ್ದೆ ನಮ್ಮ ಅಟ್ಟಿ ಬಿಟ್ಟೋದು ಅವತ್ತೇ ನಮ್ ಪಾಲಿಗೆ ನೀನ್ ಸತ್ತೋದೆ. ಇನ್ನೊಂದ್ ಕ್ಷಣ ನೀನ್ ಇಲ್ಲೇ ಇದ್ರು ನನ್ ಮನ್ಸತ್ವ ಕಳ್ಕೊಬೇಕಾಗತ್ತೆ.
ಗೌಡ್ರೆ, ಅದು
ಇವಳೆಂತ ಸ್ವಾರ್ಥಿ ಅಂತ ನಿಂಗಿನ್ನೂ ಗೊತ್ತಿಲ್ಲ ಕಣಮ್ಮೆ. ಇವಳ ನೆರಳು ಬಿದ್ರುನುವೆ ಅಟ್ಟಿ ಮುಂದೆ ಗರ್ಕೆನೆ ಹುಟ್ಟಕ್ಕಿಲ್ಲ. ಉಂಡ್ ಮನೆಗೆ ಕನ್ನ ಹಾಕವಂತವಳು ಇವಳು. ಇನ್ನು ನನ್ ಕಣ್ ಮುಂದೆ ನಿಂತ್ಕೊಂಬೇಡ, ಹೊಂಟೋಗು ಅಂದೆ. ಅಯ್ಯೋ, ತೆಪ್ಪು ತಿಳ್ಕೊಬೇಡಿ, ನೀವು ಊಟ ಮಾಡಿ, ಊಟ ಮಾಡಿ. ನಿಮ್ಮಂಥವ್ರ ಆಶೀರ್ವಾದ ಸಹಕಾರ ಯಾವಾಗ್ಲೂ ನಮ್ಮಂಥವ್ರ ಮೇಲೆ ಇರ್ಬೇಕು. ನಮ್ತವ ಮನ್ಸತ್ವ ಇನ್ನೂ ಹಂಗೆ ಉಳ್ಕೊಂಡದೆ. ಇಲ್ದೆ ಹೋಗಿದ್ರೆ ಕೆಲವ್ರನ್ನ ಯಾವತ್ತೋ ಕತ್ತರ್ಸಾಕ್ಬಿಟ್ಟಿರ್ತಿದ್ವಿ. ಛೇ, ಇವತ್ತಿನ ದಿನ ಎಲ್ಲ ಚೆನ್ನಾಗಿತ್ತು. ಅವಳೊಬ್ಳು ಬರ್ದಲೇ ಹೋಗಿದ್ದಿದ್ರೆ ಛೇ, ನನ್ ಮನ್ಸೇ ಕೆಟ್ಟೋಗಂಗ್ ಮಾಡ್ಬಿಟ್ಲು.
ಗೌಡ್ರೆ ಅವರು.
ನೋಡಮ್ಮಿ, ಇಂಥ ಹೊತ್ನಾಗೆ ಅವಳ ಬಗ್ಗೆ ನೆನ್ಸ್ಕೊಂಡು ನೆಮ್ಮದಿ ಹಾಳು ಮಾಡ್ಕೊಳ್ಳೋದು ಬೇಡ. ಅವಳ ವಿಚಾರವ ಇಲ್ಲಿಗೆ ಬಿಟ್ರೆ ಚೆನ್ನಾಗಿರತ್ತೆ.
ಅಳಿ ಅಂದ್ರೆ ನಾವಿರೋ ಪರಿಸ್ಥಿತಿಲಿ ನಮ್ಮ ಮುಂದಿನ ಜೀವನ ಹೆಂಗಪ್ಪ ಅಂತ ಯೋಚನೆ ಮಾಡ್ಬೇಕಾರೆ ನಮ್ಗೆ ದುಡಿಯಕ್ಕೆ ಅಂತ ಒಂದ್ ದಾರಿ ಮಾಡ್ಕೊಟ್ಟು ನಮ್ ಪಾಲ್ಗೆ ದೇವರಾಗ್ಬಿಟ್ರಿ.
ಆಟೊಂದ್ ದೊಡ್ಡ ಮಾತೆಲ್ಲ ಬೇಡ ಬಿಡಿ ಅತ್ತಮ್ಮ.
ಇಲ್ಲ ಅಳಿ ಅಂದ್ರೆ ಇದು ದೊಡ್ಡ ಮಾತಲ್ಲ, ಇದೇ ಸತ್ಯ.
ಅವಳ ಮಾತು ದಿಟ್ಟ ಹಳಿ ಅಂದ್ರೆ ಈ ಮನೆ ಯಜಮಾನ ಅನ್ನಿಸ್ಕೊಂಡು ನಾನೇನು ಮಾಡ್ಲಿಲ್ಲ. ಉದ್ಧಾರ ಆಗ್ಬೇಕು ಅಂತವ ಹತ್ತಾರು ವ್ಯವಹಾರ ಮಾಡಕ್ ಹೋಗಿ ಕೈ ಸುಟ್ಕಂಡು ಕೈ ಸುಟ್ಕೊಂಡು ಕೂತ್ಕೊಂಡೆ. ನಾನು ಯಾವತ್ತು ನನ್ನ ಜವಾಬ್ದಾರಿ ಏನು ಅನ್ನೋದನ್ನ ತಿಳ್ಕೊಳ್ಳೇ ಇಲ್ಲ. ನನ್ನ ಎಂಡ್ರು ಮಾಡಿದ ಸಂಪಾದನೆನಲ್ಲೇ ನಮ್ಮ ಮಟ್ಟಿ ನಡೀತಾ ಇರೋದು. ನಾನು ನನ್ನ ಹಟ್ಟಿಗೋಸ್ಕರ ಏನು ಮಾಡಿಲ್ಲ ಹೇಳಿ ಅಂದ್ರೆ. ಆದ್ರೆ ನೀವು ಈ ಕುಟುಂಬಕ್ಕೋಸ್ಕರ ಬೇಕಾದಷ್ಟು ಸಹಾಯ ಮಾಡಿದ್ರಿ. ಇವಾಗ ನಾವೆಲ್ಲರ ಮುಂದ್ಗುಟ್ಟೆ ತಲೆ ಎತ್ಕೊಂಡು ಬದುಕೋ ದಾರಿ ಮಾಡಿಕೊಟ್ಟಿದ್ದೀರಿ.
ನಿಮ್ ದೊಡ್ಡತನಕ್ಕೆ ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ.
ಏ ಮಾವಯ್ಯ, ನೀವ್ ಹತ್ರ ಒಂಚೂರು ಚೆನ್ನಾಗಿರಕ್ಕಿಲ್ಲ. ನೀವ್ ಯಾವಾಗ್ಲೂ ಎಲ್ಲರನ್ನೂ ನಗಾಡ್ಸ್ಕೊಂಡಿರ್ಬೇಕು. ಆಗ್ಲೇಯ ಮನೇಲಿರೋರುವೆ ಮನೇನುವೆ ಕಳ್ಕಳೆ ಆಗಿರುತ್ತೆ.
ಹ್ಞೂ ಅಪ್ಪ, ನೀನ್ ಯಾವಾಗ್ಲೂ ನಗಾಡ್ಕೊಂಡಿದ್ರೆಯ ನಾವೆಲ್ರೂ ಸಂತೋಷವಾಗಿರಕ್ಕಾಗೋದು.
ನೋಡಿ, ನೀವೆಲ್ರೂ ನಾನೇನೋ ದೊಡ್ಡದಾಗಿ ಮಾಡ್ಬಿಟ್ಟಿವ್ನಿ ಅಂತ ಹೊರ್ಗಿಂತವ್ರ ನೋಡೋದನ್ನ ಮೊದ್ಲು ನಿಲ್ಸಿ. ನಾನು ನಿಮ್ಮಲ್ಲಿ ಒಬ್ಬ ಅನ್ಕೊಂಡಿದ್ರೆ ಈ ವಿಷಯನ ಇಲ್ಲಿಗೆ ಬಿಟ್ಟು ಚಂದಾಗೆ ಸಂಪಾದನೆ ಮಾಡೋದ್ರ ಕಡೆ ಗಮನ ಕೊಡಿ. ಮಾವಯ್ಯ, ನೀವಿನ್ನಾದ್ರೂ ಕಲ್ತಿರೋ ಅಭ್ಯಾಸಗಳನ್ನೆಲ್ಲ ಬಿಟ್ಟು ಜವಾಬ್ದಾರಿಯುತ ಮನ್ಸನಾಗ ನಡ್ಕೊಳ್ಳಿ.
ಸರಿ ಅಳಿ ಅಂದ್ರೆ.
ನೋಡವ್ವ ಇದ್ಯಾ, ನಿನ್ ಗಂಡ ನಮ್ಮ ಕುಟುಂಬ ಕಾಪಾಡಕ್ಕೆ ಅಂತಾನೆ ಬಂದಿರೋದು ಯಾರು. ನಾವ್ ಯಾವಾಗ್ಲೂ ಅವ್ರಿಗೆ ಋಣವಾಗಿರ್ತೀವಿ. ಆದ್ರೆ ನೀನು ಜೀವನ ಪರ್ಯಂತ ಅವರು ಸುಖವಾಗಿ ಸಂತೋಷವಾಗಿ ನೆಮ್ಮದಿಯಾಗಿರೋ ಹಂಗೆ ನೋಡ್ಕೋಬೇಕಾಗಿರೋದು ನೀನು ಕಣಮ್ಮ.
ಸರಿ ಅಜ್ಜಿ.
ಅಮ್ಮಿ, ನಂಗೆ ಈ ಅರಳಿ ಕಟ್ಟೆ, ಅರಳಿ ಮರ ಇದನ್ನೆಲ್ಲ ನೋಡ್ತಾ ಇದ್ರೆ ನಾವು ಚಿಕ್ಕ ವಯಸ್ಸಲ್ಲಿ ನಾನು, ಕ್ವಾಟ್ಲೆ, ಸುಭಾಸ, ವಿನಂತಿ, ಚಿತ್ರ ಎಲ್ಲರೂ ಅದೆಷ್ಟು ಆಟ ಆಡ್ತಾ ಇದ್ವಿ ಗೊತ್ತಾ? ಮನೆಯವರೆಲ್ಲ ಬಂದು ಬೈಬೇಕು, ಹೊಡಿಬೇಕು, ಅಷ್ಟು ಆಟ ಆಡ್ತಾ ಇದ್ವಿ. ನಾನು ಸುಭಾಸ ಕ್ವಾಟ್ಲೆ ಅಂತೂ ಮರ್ಕೋತಿ ಆಡಕ್ ಹೋಗೋದ್ ಎಷ್ಟು ಒದೆ ತಿಂದಿದೀವ ಮಟ್ಟಿಯವ್ರ ಹತ್ರ. ಸ್ಕೂಲಿಂದ ಬಂದಿದ್ದೆ ಇದೇ ಕೆಲ್ಸ, ಚಾನಲ್ಗೆ ಹೋಗಿ ನೀಡಿ ಈಜಾಡು ಬಾ ಮಟ್ಟಿಯವ್ರ ಹತ್ರ ಒದೆ ತಿನ್ನು. ಆ ಖುಷಿನೇ ಬೇರೆ ಕಣಮಿ. ಅಷ್ಟೇ ಯಾಕೆ, ನೀನು ಸರು ಪ್ಲಾನ್ ಮಾಡಿ ನನ್ನ ಕ್ವಾಟ್ಲೆನ ಗದ್ದೆ ಕೆಡವಿದ್ರಲ್ಲ, ಆಗ್ಲೂ ಅಷ್ಟೇಯ. ಅಲ್ಲಿಂದ ಚಾನಲ್ಗೆ ಹೋಗಿ ಈಜಾಡ್ಕೊಂಡು ಆನಂದವಾಗಿ ಹಟ್ಟಿಗೆ ಬಂದಿದ್ವಿ.
ಇದ್ಯಾಕಮ್ಮಿ ಹಿಂಗ್ ನೋಡ್ತಾ ಇದ್ದಿ?
ಹಿಂಗಿರೋದಕ್ಕೆ ನಿಮ್ಮೊಬ್ರಿಗೆ ಸಾಧ್ಯ ಅನ್ಕೋತೀನಿ.
ನಾನ್ ಹೆಂಗಿದ್ದೀನಮ್ಮಿ?
ಯಾವಾಗ್ಲೂವೆ ಎಲ್ರಿಗೂ ಒಳ್ಳೇದನ್ನೇ ಬಯಸ್ತಾ, ಎಲ್ರನ್ನೂ ಸಂದಾಗ್ ನೋಡ್ಕೊಂತ, ಎಲ್ರಿಗೂ ಇಷ್ಟ ಆಗಂಗ್ ಇರೋದಕ್ಕೆ ನಿಮ್ಮೊಬ್ರಿಂದಾನೇ ಸಾಧ್ಯ ಅಲ್ವೇ?
ಅಲ್ಲ ಕಣಮ್ಮಿ, ಮನ್ಸ ಹೋಗ್ಬೇಕಾದ್ರೆ ಏನಾದ್ರು ಹೊತ್ಕೊಂಡ್ ಹೋಗ್ತೇನೆ ನಮ್ಮಿ. ನಾಲ್ಕು ಜನದ ಪ್ರೀತಿ ವಿಶ್ವಾಸ ಸಾಕಲ್ವೇ ನಮ್ಮಿ? ನಮ್ ಜೊತೆಲಿರೋರು, ನಮಗ್ ಬೇಕಾದವರು, ನಮ್ಗೆ ಇಷ್ಟವಾಗಿರೋರು ಯಾವಾಗ್ಲೂ ಖುಷಿ ಖುಷಿಯಾಗಿರ್ಬೇಕು ಅಂತ ಅನ್ಕೊಂತೀನಿ. ಅದಕ್ಕೆ ನನ್ ಕೈಲಾಗಿದ್ದು ನಾನ್ ಮಾಡ್ತೀನಿ ಆಟ ಕಣಮ್ಮಿ.